ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, GPSTR 2024 ಅಥವಾ HSTR 2024ಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದವಾದಂಥ ಮಾಹಿತಿಯನ್ನು ತಿಳಿಸಬೇಕಾಗಿತ್ತು. ಅದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸುಮಾರು ಒಂದು 2 ತಿಂಗಳುಗಳಿಂದ ಏನಂದರೆ 2-3 ದಿವಸಕ್ಕೊಮ್ಮೆ ಏನಂದರೆ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ನಾವು ಮತ್ತೆ ತಕ್ಷಣವೇ 10,000 ಶಿಕ್ಷಕರನ್ನು ಫಿಲ್ ಮಾಡ್ತೀವಿ ಅಥವಾ 20,000 ಶಿಕ್ಷಕರನ್ನು ಫಿಲ್ ಮಾಡ್ತೀವಿ. ಸೊ ಅದೇ ಒಂದು ಮಾಹಿತಿಯನ್ನು ನಾವು ಕೊಡ್ತಾ ಇದ್ವಿ. ಬಟ್ ಅಲ್ಲಿ ನಮಗೆ ಕ್ಲಾರಿಟಿ ಕೂಡ ಇರಲಿಲ್ಲ, ಯಾವುದಾಗುತ್ತೆ, GPSTR ಆಗುತ್ತಾ ಅಥವಾ HSTR ಆಗುತ್ತಾ ಅಂತಂದು. ನಿನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪತ್ರಿಕಾ ಪ್ರಕಟಣೆ ಬಂದಿತ್ತು. ಕಲಬುರಗಿಯಲ್ಲಿ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪನವರು ಮಾಡಿದಂಥ ಮಾಹಿತಿಯನ್ನು ತೊಗೊಂಬಂದು ನಿಮ್ಮ ಮುಂದೆ ಶೇರ್ ಮಾಡಿದ್ದೆ. ಆದರೆ ನಿನ್ನೆ ಸಂಜೆಯಷ್ಟೇ ಏನಂತಂದರೆ ಅಧಿಕೃತವಾಗಿ ಈ ಒಂದು ಗ್ಯಾರಂಟಿ ಸರ್ಕಾರದ ಒಂದು ಇದು ಅಂತಂದು ಹೇಳ್ಬೋದು, ಮಾಹಿತಿ ಅಂತಂದು ಹೇಳ್ಬೋದು. ಸೊ ಅದರಲ್ಲಿ ಏನಂತಂದರೆ ಮಾನ್ಯ ಶಿಕ್ಷಣ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಧಿಕೃತವಾದಂಥ ಮಾಹಿತಿ ಬಂದಿರುತ್ತೆ ಅಂತಂದು ಹೇಳ್ಬೋದು. ಸೊ ಇದರಲ್ಲಿ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಶೀಘ್ರವೇ 10,000 ಶಿಕ್ಷಕರ ನೇಮಕ, ರಾಜ್ಯದಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ಅನುಪಾತವನ್ನು ಸರಿದೂಗಿಸುವಂಥ ಒಂದು ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಶೀಘ್ರವೇ 10,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗುವುದು, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಎಂಬುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಕೆಳಗಡೆ ಏನಂತಂದರೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಪಿಕ್ಚರನ್ನು ಕೂಡ ನಾವು ಕಾಣಬಹುದು. ಸೊ ಇದು ಏನಂತಂದರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಎಂಬುವ ಒಂದು ಅಧಿಕೃತ ಇಲಾಖೆಯ ಒಂದು ಇದು ಅಂತಂದು ಹೇಳ್ಬೋದು. ಸೊ ಇದು ಏನಂತಂದರೆ ಇವಾಗ ನಮಗೆ 100% ಏನಂದರೆ ತುಂಬ ಒಂದು ಖಚಿತವಾಗಿ ನಮ್ಗೆ ಏನಂತಂದರೆ ಕಾಲ್ ಆಗುತ್ತೆ. ಅದು 2024ರ ಒಂದು ಜೂನ್ TET ಆದ ನಂತರ, ಈಗ ಜೂನ್ 30ಕ್ಕೆ TET ಅಂತ ನಮಗೆಲ್ಲ ಗೊತ್ತಾಗ್ಬಿಟ್ಟಿದೆ. TETಯ ನಂತರ ಜುಲೈ ಅಥವಾ ಆಗಸ್ಟಲ್ಲಿ 100% ಕಾಲ್ ಆಗುತ್ತೆ. ಸೊ ಇಲ್ಲಿ 10,000 ಶಿಕ್ಷಕರು ಅಂತಂದು ಹೇಳಿದರೆ ನಿಮಗೆ ನಿನ್ನೆನೇ ನಾನು ಕ್ಲಾರಿಟಿ ಕೊಟ್ಟಿದ್ದೆ, HSTR or GPSTR ಮೊದಲು ಯಾವುದಾಗುತ್ತೆ ಅಥವಾ ಎರಡೂ ಆಗುತ್ತಾ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇಲ್ಲಿ 10,000 ಶಿಕ್ಷಕರು ಅಂತಂದರೆ ಇಲ್ಲಿ ಏನಂತಂದರೆ ಮೊದಲಿಗೆ ಪ್ರಾಥಮಿಕ ಶಾಲಾ ಒಂದು ಹಂತದಲ್ಲಿ ಶಿಕ್ಷಕರ ಕೊರತೆ ಒಂದು ತುಂಬ ಇರುವುದರಿಂದ ಮತ್ತು ಕಲ್ಯಾಣ ಕರ್ನಾಟಕ ಆಗಿರಬಹುದು ಮತ್ತು ಪ್ರಾಥಮಿಕ ವಿಭಾಗದಲ್ಲಿ ಶಿಕ್ಷಕರ ಒಂದು ಕೊರತೆ ಇರುವ ಒಂದು ಕಾರಣದಿಂದ ಈ 10,000 ಸಂಪೂರ್ಣವಾಗಿ GPSTR ಅಂತ ನಾ ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ 2,500 ಅವರು HSTR ಎಷ್ಟಂತ ನಮಗೆ ಆಗಲೇ ಒಂದು ನಂಬರನ್ನು ಕೊಟ್ಬಿಟ್ಟಿದ್ದಾರೆ. ಕೇವಲ 2,500 ಪೋಸ್ಟ್ಗಳನ್ನು HSTR ತುಂಬ್ತೇವೆ ಎಂಬ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದರು. ಸೊ ಅದೇ ಪ್ರಕಾರವಾಗಿ 2,500 HSTR ಜೊತೆಗೆ 10,000 ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ 100% ಆಗುತ್ತೆ. ಎರಡೂ ನೇಮಕಾತಿಗಳು ಎಟ್ ಎ ಟೈಮ್ ಆದರೂ ಕೂಡ ಇಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಈ ಒಂದು ಏನಂದರೆ HSTR notification ಆಗಿ ಮಿನಿಮಮ್ 8 ವರ್ಷ ಆಯಿತು ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಮತ್ತು ಇವತ್ತು ಕೂಡ ನಿಮ್ಗೆ ಹೇಳ್ತಾ ಇದ್ದೆ, 8 ವರ್ಷದ ನಂತರ ಮತ್ತೆ ಇವಾಗ HSTR ಕಾಲ್ ಆಗ್ತಾ ಇದೆ. ಜೊತೆಗೆ ಇದು GPSTR ಏನಂದರೆ 2022ರಲ್ಲಿ ಆಗಿತ್ತು, 4 ವರ್ಷ, ಇವಾಗ 24 ಅಂದರೆ 2 ವರ್ಷದ ನಂತರ GPSTR ಕಾಲ್ ಆಗ್ತಾ ಇದೆ. GPSTR ಒಂದು 10,000 ಮತ್ತು HSTR 2,500 ಪೋಸ್ಟ್ಗಳು ಒಟ್ಟೆ ಎಟ್ ಎ ಟೈಮ್ ಕಾಲ್ ಆದರೂ ಕೂಡ ಇಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಂದೇ ಹೇಳ್ಬೋದು. ಸೊ ಅದಕ್ಕಾಗಿ GPSTR ಎಲ್ಲ ಯಾರ್ಯಾರು ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ನೀವು ನಿಮ್ಮ ಪಾಡಿಗೆ ನೀವು ಪ್ರಿಪೇರ್ ಆಗಿ. ಇಲ್ಲ ನಮ್ಮದು TET ಆಗಿಲ್ಲ, ನಾವು ಓನ್ಲಿ HSTR ಬರಿತೀವಿ ಅಂತಂದು ಯಾರೆಲ್ಲ HSTR ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ಸೊ ಅವರೆಲ್ಲ ಏನಂತಂದರೆ ನಿಮ್ಮ ಒಂದು HSTR ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗಿ ಅಂತಂದು ಹೇಳ್ತಾ, ಜೊತೆಗೆ ಏನಂತಂದರೆ ಎಲ್ಲ ಒಂದು ಪುಸ್ತಕಗಳ ಮಾಹಿತಿನ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ ನಿಮಗೆ. ಕನ್ನಡಕ್ಕಾಗಿ ಪ್ರೀತಿ ಭಂಡಾರ್ಕರ್ ಎಂಬಂಥ ಒಂದು ಹೊಸ ಪುಸ್ತಕವನ್ನು ಸಜೆಸ್ಟ್ ಮಾಡ್ತಾರೆ. ಇಲ್ಲ ಸೈಕಾಲಜಿಗೆ ವಾಮದೇವಪ್ಪ ಪುಸ್ತಕ ಆಗಿರ್ಬೋದು, ಜೊತೆಗೆ ಏನಂತಂದರೆ ಸಮಾಜ ವಿಜ್ಞಾನ 6ರಿಂದ 10ನೇ ತರಗತಿ ಎಲ್ಲ ಪುಸ್ತಕಗಳನ್ನು ನೀವು ಓದ್ಕೋಬಹುದು. ಇನ್ನು ಲಾಸ್ಟ್ ಕೀ ಪಾಯಿಂಟ್ಸ್ಗಳನ್ನು ನೋಡ್ಕೋಬೇಕು ಅಂತಂದರೆ ಶ್ರೀ ಇಮಾಮ್ ಸಾಬ್ ಮುಲ್ತಾನಿ ಸರ್ ಅವರ ಒಂದು ಸೈಕಾಲಜಿ ಬುಕ್ ಆಗಿರ್ಬೋದು, ಮತ್ತು ಓಲ್ಡ್ ಕ್ವಶನ್ ಬ್ಯಾಂಕ್, ಅದು ಕೂಡ ಕರ್ನಾಟಕ ಅಕಾಡೆಮಿಯ ಒಂದು ಓಲ್ಡ್ ಕ್ವಶನ್ ಬ್ಯಾಂಕ್ ಇದೆ, ಅದನ್ನು ತಗೊಳ್ಳಿ. ಜೊತೆಗೆ GKಗಾಗಿ ಕೂಡ ಏನಂತಂದರೆ 5 ಪ್ರಾಕ್ಟೀಸ್ ಟೆಸ್ಟ್ಗಳನ್ನ ಕೂಡ ಅದರಲ್ಲಿ ಕೊಟ್ಟಿರ್ತಾರೆ, ಅದು ಕೂಡ ಏನಂದರೆ ಕರ್ನಾಟಕ ಅಕಾಡೆಮಿಯ ಬುಕ್ ಅವೈಲೇಬಲ್ ಇರುತ್ತೆ, ಅದನ್ನು ತಗೊಳ್ಳಿ. ಇನ್ನು ಕನ್ನಡ ಒಂದು 100 ಅಂಕದ ಎಕ್ಸಾಮನ್ನು ಬರೆಯೋದಿರುತ್ತೆ ನಮಗೆ. ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಬಯಸುವಂಥ ಅಭ್ಯರ್ಥಿಗಳ ಜೊತೆಗೆ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಲು ಬಯಸುವಂಥ ಅಭ್ಯರ್ಥಿಗಳಿಗೆ ಕನ್ನಡ ಒಂದು 100 ಅಂಕಗಳ ಪರೀಕ್ಷೆ ಇರುತ್ತೆ. ಸೊ ಅವರು ಕೂಡ ಏನಂದರೆ ಕರ್ನಾಟಕ ಅಕಾಡೆಮಿಯ ಭಾಷಾ ಸಮರ್ಥ ಎಂಬಂಥ ಒಂದು ಕನ್ನಡ ಪುಸ್ತಕ ಇದೆ, ಬೆಸ್ಟ್ ಬುಕ್ ಇದೆ. ಸೊ ಅದನ್ನು ತೊಗೊಂಡು ನೀವು ಪ್ರಿಪೇರ್ ಆಗಬಹುದು. ಓಕೆ, ಇವಿಷ್ಟು ಏನಂದರೆ ಒಂದು ಅಧಿಕೃತ ಪುಸ್ತಕಗಳನ್ನು ನೀವು ಓದೋದ್ರಿಂದ ನೀವು ಅಂದ್ಕೊಂಡಂಗೆ 100% ನೀವು GPSTR ಟೀಚರಾಗಿ ಹೊರಗೆ ಬರ್ಬೋದು. ಇನ್ನು HSTRಗೆ ಸಂಬಂಧಪಟ್ಟಂಗೆ ಅಪ್ ಟು ನೀವು 6ರಿಂದ 12ನೇ ತರಗತಿವರೆಗಿನ ಎಲ್ಲ ಒಂದು ಗೌರ್ಮೆಂಟ್ ಪುಸ್ತಕಗಳನ್ನು ಓದಿ, ನಿಮ್ಮ ಒಂದು ಸಬ್ಜೆಕ್ಟ್ ಅಥವಾ ಮೆಥಡ್ ಯಾವುದಿದೆಯಲ್ಲ, ನಿಮ್ಮದು ಹಿಸ್ಟ್ರಿ ಆದರೆ ಹಿಸ್ಟ್ರಿ, ಸೈನ್ಸ್ ಮ್ಯಾಥ್ಸ್ ಸೈನ್ಸ್ ಮ್ಯಾಥ್ಸ್, ಅಥವಾ ಕನ್ನಡ ಆದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷ್, ಈ ರೀತಿ ಎಲ್ಲ ಒಂದು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಅನುಗುಣವಾಗಿ ನೀವು ಸೆಕೆಂಡ್ ಪೇಪರ್ಗೆ ಪ್ರಿಪೇರ್ ಆಗಬೇಕು. ಇನ್ನು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂಗೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಕಂಪ್ಯೂಟರ್ ಇರುತ್ತೆ. ನೋಡಿ, ಮೆಂಟಲ್ ಎಬಿಲಿಟಿಗೆ ಗುರುರಾಜ್ ಬುಲ್ಬುಲಿ ಅವರ ಒಂದು ಸಖತ್ತಾದಂಥ ಒಂದು ಪುಸ್ತಕ ಇದೆ, ಅದನ್ನು ತೊಗೊಂಡು ಓದ್ಕೊಳ್ಳಿ. ಇನ್ನು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ 10 ಪ್ರಶ್ನೆಗಳು GPSTRನಲ್ಲಿ ಇರ್ತವೆ, ಅದಕ್ಕೆ ಹೊಳೆನವ್ರ ಪುಸ್ತಕವನ್ನು ರೆಫರ್ ಮಾಡಿ. ಮತ್ತೇನಪ್ಪ ಅಂತಂದರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಇದು ಇದೆ, ಸ್ಪರ್ಧಾ ಕ್ಷೇತ್ರದ ಪುಸ್ತಕ ಇದೆ, ಅದು ಕೂಡ ತುಂಬ ಒಂದು ಸುಂದರವಾದಂಥ ಪುಸ್ತಕ ಇದೆ, ಅದನ್ನು ಕೂಡ ನೀವೇನು ಮಾಡ್ಬೋದು, ಪ್ರಿಪೇರ್ ಆಗಬಹುದು ಅಂತ. ಸೊ ಇದಿಷ್ಟು ಮಾಹಿತಿ ಏನಂತಂದ್ರೆ ಈ HSTR ಅವ್ರ GPSTR ಯಾವುದಾದ್ರೂ ಕಾಲ್ ಆಗಲಿ, ನಾನು ನಿನ್ನೆನೇ ಹೇಳ್ಬಿಟ್ಟಿದ್ದೆ ನಿಮ್ಗೆ, ಯಾವುದಾದ್ರೂ ಕಾಲ್ ಆಗಲಿ ಒಟ್ಟಿನಲ್ಲಿ ನೀವು 2024ರಲ್ಲಿ ಶಿಕ್ಷಕರಾಗಿ ಹೊರಗೆ ಬರಬೇಕೆಂಬುದು ನಿಮ್ಮ ಮೈಂಡಲ್ಲಿರಲಿ. ಯಾವುದಾದ್ರೂ ಕಾಲ್ ಆಗಲಿ ಒಟ್ಟಿನಲ್ಲಿ ನೀವು ಓದ್ಕೊಳ್ಳಿ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ನಿನ್ನೆ ಸಂಜೆ ಅಷ್ಟೇ ಏನಂದರೆ ಅಧಿಕೃತವಾದಂಥ ಮಾಹಿತಿ ಬಂದಿರುತ್ತೆ. ನೋಡಿ, ಲಾಸ್ಟ್ ಟೈಮ್ 2022 GPSTRನಲ್ಲಿ ಇದೇ ರೀತಿ ಒಂದು ಅಧಿಕೃತ ಮಾಹಿತಿ ಬಂದ ಒಂದು ಕೆಲವೇ ದಿನಗಳಲ್ಲಿ ಏನಾಗಿತ್ತು, GPSTR ಕಾಲ್ ಆಗಿತ್ತು. ಸೊ ಆ ಒಂದು ಮಾಹಿತಿಯನ್ನು ಕೂಡ ನಿಮ್ಗೆ ಇವಾಗ ತೋರಿಸ್ತೀನಿ ನಾನು. ಓಕೆ, ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಇದು 2022ರ ಒಂದು GPSTR ಕಾಲ್ ಆಗೋಕ್ಕಿಂತ ಮೊದಲು ಬಂದಂಥ ಒಂದು ಅಧಿಕೃತ ಮಾಹಿತಿ ಅಂತಂದೇ ಹೇಳ್ಬೋದು. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕ 6ರಿಂದ 8ರ ನೇಮಕಾತಿ ರೂಪಿಸಲಾಗಿರುವ ಮತ್ತು ನೇಮಕಾತಿ ವಿಶೇಷ ನಿಯಮಗಳು ಎಂಬಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,000 ಮತ್ತು ಉಳಿದಂತೆ ಒಟ್ಟಾರೆಯಾಗಿ 15,000 ಅಂತ 20,000 ಶಿಕ್ಷಕರ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ಇದರಲ್ಲಿ ಎಷ್ಟಂತಂದರೆ 15,000 ಶಿಕ್ಷಕರ ಒಂದು ಕನ್ಫರ್ಮ್ ಆಗಿತ್ತು. ಇದು ಏನಂತಂದರೆ ಈ ರೀತಿ ಅಧಿಕೃತ ಮಾಹಿತಿ ಬಂದ ಕೆಲವೇ ದಿನಗಳಲ್ಲಿ, ಅಂದರೆ ಒಂದು ತಿಂಗಳಿಂದ 2 ತಿಂಗಳಲ್ಲಿ ಏನಾಗಿತ್ತು ಅಂತಂದರೆ GPSTR ಕಾಲ್ ಆಗಿತ್ತು. GPSTR 2026 ಕಾಲ್ ಆಗಿತ್ತು. ಸೊ ಅದೇ ರೀತಿಯಾಗಿಯೇ ಈಗಲೂ ಕೂಡ ಆಗಬಹುದು ಎಂಬ ಒಂದು ಊಹೆ ಕೂಡ ಇದೆ. ಸೊ ಅದಕ್ಕಾಗಿ ಇದನ್ನು ನಿಮಗೆ ಅಧಿಕೃತವಾಗಿ ತೋರಿಸ್ಬೇಕಂತ ಲಾಸ್ಟ್ ನನ್ನ ಒಂದು ಪೇಜ್ನಲ್ಲಿ ಹಾಕಿದ್ದು, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದಂಥ ಒಂದು ಪಿಕ್ಚರ್ ಇದು. ಜ್ಞಾನ ಸರಸ್ವತಿ ಇಲ್ಲಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಯೂಟ್ಯೂಬ್ ಚಾನಲಲ್ಲಿ ಕಮ್ಯುನಿಟಿಯಲ್ಲಿ ಇದ್ದಂಥ ಒಂದು ಪಂಪ್ಲೆಟ್ ಅದು, ನಾವು ಆವಾಗ ಹಾಕಿದ್ದೆ ಅದನ್ನು. ಸೊ ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಇವಾಗ ಮತ್ತೆ ತೆಗೆದುಕೊಂಡು ಬಂದಿದ್ದೀನಿ. ಇದು ಈ ರೀತಿ ಅಧಿಕೃತವಾದಂಥ ಮಾಹಿತಿ ಬಂದ ಕೆಲವೇ ಕೆಲವು ದಿನಗಳಲ್ಲಿ ಏನಾಗಿತ್ತು, ನೋಟಿಫಿಕೇಷನ್ ಆಗಿತ್ತು. ಸೊ ಇವಾಗ ಅದೇ ಒಂದು ಮಾದರಿಯಲ್ಲಿ ಆದರೆ ಇನ್ನೇನು ಕೆಲವೇ 2-3 ತಿಂಗಳಲ್ಲಿ ಏನಂತಂದರೆ ಬಟ್ ಅಲ್ಲಿ ಲೋಕಸಭಾ ಒಂದು ಇಲೆಕ್ಷನ್ ಬಂದಂಥ ಒಂದು ಕಾರಣದಿಂದ ಎಲೆಕ್ಷನ್ ಮುಗಿದ ಕೆಲವೇ ದಿನಗಳಲ್ಲಿ, ಎಲೆಕ್ಷನ್ ಮುಗಿದ್ಬಿಟ್ಟು ಅದು ಜೂನಲ್ಲಿ ಅಂತಂದರೆ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಜೂನ್ 30ಕ್ಕೆ ನಮ್ಮದು TET ಆಗುತ್ತೆ. ಜುಲೈ ಅಥವಾ ಆಗಸ್ಟಲ್ಲಿ 100% ಏನಂದರೆ GPSTR HSTR ಅಥವಾ ಎರಡೂ ಕೂಡ ಆಗಬಹುದು. ಸೊ ಅದಕ್ಕಾಗಿ ಏನಂತಂದರೆ ಇವತ್ತಿಂದಲೇ ಸ್ಟಡಿಯನ್ನು ಪ್ರಾರಂಭಿಸಿ. ಸೊ ಇನ್ನೂ ಯಾರ್ಯಾರೆಲ್ಲ ಕರೆದಿಲ್ಲ, ಯಾವಾಗ ಕರೀತಾರೋ ಗೊತ್ತಿಲ್ಲ, ದಿನ ಇದನ್ನು ಹೇಳ್ತಾರೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ನಿನ್ನೆ. ಕೆಲವೊಂದಿಷ್ಟು ಜನ ಏನಂದರೆ ಪಾಸಿಟಿವ್ ಥಿಂಕಿಂಗ್ ಮಾಡಿದ್ರು, ಹೌದು ಕರೀತಾರೆ ಅಂತಂದು ಈ ರೀತಿ ಕಮೆಂಟ್ ಬಂದು. ಇನ್ನು ಕೆಲವರು ಏನಂದ್ರೆ ಪ್ರತಿದಿನ ಇದನ್ನು ಹೇಳ್ತಾ ಹೋಗ್ತಾರೆ ಮೇಡಮ್, ಅವ್ರು ಯಾವಾಗ ಕರೀತಾರೆ ಬಿಡಿ ಅಂತಂದು ಕೆಲವರು ಹೇಳಿದ್ರಿ. ಸೊ ನೋಡಿ, ಅದು ಕರೀತಾರ ಅಥವಾ ಬಿಡ್ತಾರ, ನಾವು ಒಟ್ಟಿನಲ್ಲಿ ಏನಂದರೆ ನಾವೆಲ್ಲ ಕೂಡ ಏನಂದರೆ ಒಂದು ಸಿದ್ಧತೆಯಲ್ಲಿ ಇರಬೇಕು. ಪೂರ್ವ ಸಿದ್ಧತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವೆಲ್ಲರೂ ಕೂಡ ರೆಡಿಯಾಗಿದ್ದರೆ ಅವ್ರು ಯಾವಾಗಾದರೂ ಕರೀಲಿ, ನಾವು ರೆಡಿ ಇದ್ದರೆ ಎಕ್ಸಾಮನ್ನು ಬರೀಲಿಕ್ಕೆ ಇಲ್ಲಿ ಈಸಿ ಆಗುತ್ತೆ ಅಂತಂದು ಹೇಳ್ಬೋದು. ಈ ರೀತಿಯಾಗಿ ಅವರು ಏನಂತಂದರೆ ಈ ಹೋದ ವರ್ಷ 2022ರಲ್ಲಿ ನೋಟಿಫಿಕೇಷನ್ ಆಗುವ ಕೆಲವೇ ದಿನಗಳ ಹಿಂದೆ ಈ ರೀತಿ ಒಂದು ಹೊರಡಿಸಿದ್ರು ಅವರು. ಇದು ಆದಮೇಲೆ ಕೆಲವೇ ಕೆಲವು ದಿನಗಳಲ್ಲಿ ಶೀಘ್ರದಲ್ಲಿ ನೋಟಿಫಿಕೇಷನ್ ಆಗಿತ್ತು. ಸೊ ಅದೇ ರೀತಿಯೇ ಈ ಸರಿನೂ ಕೂಡ ಆಗುತ್ತೆ ಎಂಬ ಒಂದು ಮನೋಭಾವನೆಯನ್ನು, ಆಶಾಭಾವನೆಯನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಳೋಣ ಅಂತಂದು ಇಲ್ಲಿ ಹೇಳ್ತಾ, ಅದೇ ನಿಮ್ಗೆ ಹೇಳಿಂದಲ್ಲ, ಯಾವುದಾದ್ರೂ ಆಗಲಿ ಒಟ್ಟಿನಲ್ಲಿ ನಾವು ಶಿಕ್ಷಕರಾಗಬೇಕು ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡು ಅಭ್ಯಾಸವನ್ನು ಮಾಡಿ ಅಂತಂದು ಹೇಳ್ತಾ, ಓಕೆ, ನಾ ಎಲ್ಲ ಏನು ಯಾವ್ಯಾವ ಪುಸ್ತಕಗಳನ್ನು ಹೇಳಿಲ್ಲ ಸ್ವಲ್ಪ ನೋಟ್ ಮಾಡಿ ಇಟ್ಕೊಳ್ಳಿ. ಎಲ್ಲಾದರೂ ತೊಗೊಳ್ಳಿ, ಧಾರವಾಡ, ಹುಬ್ಬಳ್ಳಿ ಅಥವಾ ಬೆಂಗಳೂರು ಅಥವಾ ಮೈಸೂರು ಎಲ್ಲಾದರೂ ಕೂಡ ನಿಮ್ಗೆ ಅವೈಲೇಬಲ್ ಇರ್ತವೆ. ನಿಮ್ಮ ಗದಗ, ಹಾವೇರಿಯಲ್ಲಿ ಕೂಡ ಈ ಒಂದು ಪುಸ್ತಕಗಳು ಅವೈಲೇಬಲ್ ಇರ್ತವೆ. ಸೊ ಅವುಗಳನ್ನು ತೊಗೊಂಡು ನೀವೇನು ಮಾಡ್ಬೋದು, ಅಭ್ಯಾಸವನ್ನು ಪ್ರಾರಂಭಿಸಿ, ಇವತ್ತಿಂದನೇ ಪ್ರಾರಂಭಿಸಿ. ಯಾರ್ಯಾರೆಲ್ಲ ನೆಗ್ಲೆಕ್ಟ್ ಮಾಡಿಬಿಟ್ಟಿರಲ್ಲ, ಇವತ್ತಿಂದನೇ ಅಭ್ಯಾಸವನ್ನು ಪ್ರಾರಂಭಿಸಿ. 100% ಕಾಲ್ ಆಗುತ್ತೆ. 2025ರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಎಕ್ಸಾಮ್ಸ್ಗಳು 100% ಬರ್ತವೆ ನೋಡಿ, ಓಕೆನಾ? ಇದಿಷ್ಟು ಮಾಹಿತಿಯನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.